ವೀಕ್ಷಕರೇ, ಒಂದು ಎರಡು ಸಾವಿರದ ಒಂಬತ್ತರ ಮಾಡಲ್ದು ಒಂದು ಓಮಿನಿ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಫ್ರೆಶ್ ಡಾಕ್ಯುಮೆಂಟ್ಸ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಪೂರ್ತಿ ಮಾಹಿತಿ ಬೇಕಾದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರಿಗೆ ಸ್ವಾಗತ. ಮತ್ತು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ನಂಬರ್ ಈ ಕೊನೆ ವೀಡಿಯೋ ಕೊನೆಯಲ್ಲಿ ಸಿಗುತ್ತೆ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವಾಟ್ಸಪ್ಪಲ್ಲಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಪೂರ್ತಿ ನೋಡೋಣ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ಎರಡು ಸಾವಿರದ ಒಂಬತ್ತರ ಮಾಡಲ್ದು ಒಂದು ಒಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಸಂಪೂರ್ಣ ಮಾಹಿತಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಾಡಿದು ಕಾಂಟ್ಯಾಕ್ಟ್ ನಂಬರು ಮುಂದೆ ಡಿಸ್ಪ್ಲೇ ಮೇಲೆ ಬರುತ್ತೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇದು ನಮ್ಮ ಕಡೆನೇ ಇದೆ ವೀಕ್ಷಕರೇ ಗಾಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದನೇ ಬಂದಿರೋದು ಬಂದಿದೆ ಗಾಡಿ. ಯಾರಿಗಾದ್ರೂ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಸಿಗುತ್ತೆ ಅಂತ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರು ಸಹ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಇನ್ ಕೇಸ್ ನಾವೇನಾದರೂ ಕಾಲ್ ರಿಸೀವ್ ಮಾಡಲಿಲ್ಲ ಅಥವಾ ಏನಾದರೂ ಬ್ಯುಸಿ ಇರೋದು ಬ್ಯುಸಿ ಇದ್ದಾಗ ರಿಸೀವ್ ಮಾಡಲಿಲ್ಲ ಅಂದರೆ ನೀವು ವಾಟ್ಸಪ್ಪಲ್ಲಿ ಆದಷ್ಟು ಮೆಸೇಜ್ ಮಾಡಿ. ಯಾಕಂದರೆ ತುಂಬ ಕಾಲ್ಸ್ ಬರ್ತಾ ಇರ್ತವೆ, ರಿಸೀವ್ ಮಾಡೋದಿಲ್ಲ ಅನಿಸುತ್ತೆ ಕೆಲವೊಂದು ಫೋನ್ಗಳನ್ನ. ಹಾಗಾಗಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ರಿಸೀವ್ ಮಾಡಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಾವು ರಿಟರ್ನ್ ನಿಮಗೆ ಕಾಲ್ ಆದರೂ ಮಾಡ್ತೀವಿ, ಇಲ್ಲ ಏನಾದರೂ ಹೇಳೋದಿದ್ದರೆ ಹೇಳ್ತೀವಿ. ಮತ್ತು ಯಾರಿಗಾದ್ರೂ ಗಾಡಿ ಫೋಟೋಸ್ ಎಲ್ಲ ಬೇಕಂದ್ರೂ ವಾಟ್ಸಪ್ಪಲ್ಲೇ ಸರ್ ಎರಡು ಸಾವಿರದ ಒಂಬತ್ತರ ಮಾಡಲ್ದು ಓಮಿನಿ ಇದೆಯಲ್ಲ, ಆ ಗಾಡಿದು ಫೋಟೋಸು ಡೀಟೇಲ್ಸ್ ಕಳಿಸಿ ಅಂದರೆ ಬೇಕಾದ್ರೆ ವಾಟ್ಸಪ್ಪಲ್ಲೂ ಸಹ ಕಳಿಸ್ತೀವಿ. ಇವಾಗ ಲೈವಾಗಿ ನಿಮಗೆ ಒಂದು ಪ್ರಾಕ್ಟಿಕಲಾಗಿ ತೋರಿಸ್ತಿದ್ದೇನೆ. ಡೈರೆಕ್ಟಾಗಿ ನಿಮಗೆ ಪ್ರತಿಯೊಂದು ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು. ಆದಷ್ಟು ಇಲ್ಲೇ ಮಾಹಿತಿ ಸಿಗುತ್ತೆ, ಮತ್ತು ನೀವು ಮಾಹಿತಿ ಕೇಳೋ ಅವಶ್ಯಕತೆನೇ ಇರೋದಿಲ್ಲ, ಕೇಳಿಸ್ಕೊಳ್ಳಿ. ಈ ಗಾಡಿ ಬಂದ್ಬಿಟ್ಟು ಎರಡು ಸಾವಿರದ ಒಂಬತ್ತರದ್ದು ವೀಕ್ಷಕರೇ. ಎರಡು ಸಾವಿರದ ಒಂಬತ್ತು, ನಾಲ್ಕು ಓನರ್ ಆಗಿದ್ದಾರೆ ವೀಕ್ಷಕರೇ. ಈಗ ಈ ಗಾಡಿ ನಾಲ್ಕು ಓನರ್ ಆಗಿದ್ದಾರೆ. ಇದು ಎಫ್ ಸಿ ಫ ಫ್ರೆಶ್ಶಾಗಿ ಸಿಗುತ್ತೆ ವೀಕ್ಷಕರೇ ನಿಮಗೆ. ಎಫ್ ಸಿ ಬಂದು ಈಗ ಫ್ರೆಶ್ಶಾಗಿ ಸಿಗುತ್ತೆ. ಮತ್ತು ಇನ್ಸೂರೆನ್ಸು ಮೊನ್ನೆ ರೀಸೆಂಟಾಗಿ ಎರಡು ದಿನ ಆಗಿದೆ ಕಟ್ಟಿ, ಅದು ಕೂಡ ಫ್ರೆಶ್ ಸಿಗುತ್ತೆ. ಎಲ್ ಪಿ ಜಿ ಇಲ್ಲ ವೀಕ್ಷಕರೇ, ಪ್ಯೂರ್ ಪೆಟ್ರೋಲಲ್ಲಿ ಓಡ್ತಿರೋ ಗಾಡಿ ಇದು. ಎಲ್ ಪಿ ಜಿ ಇಲ್ಲ. ಇಂಜಿನ್ ಮಾತ್ರ ಎ ಒನ್ ಕಂಡೀಷನ್ ಆಗಿದೆ. ಬಾಡಿ ಲೈನ್ ಕೂಡ ಎ ಒನ್ ಕಂಡೀಷನ್ ಆಗಿದೆ. ಎಲ್ಲಿ ರೀಪೇಂಟು ಟಚಪ್ಪು ಯಾವುದೇ ಥರದ ಏನೂ ಆಗಿಲ್ಲ ವೀಕ್ಷಕರೇ. ಇದು ಒರಿಜಿನಾಲಿಟಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಡೈರೆಕ್ಟಾಗಿ. ಆದಷ್ಟು ವೀಡಿಯೋನಲ್ಲಿ ಕವರ್ ಮಾಡ್ತೀನಿ ನೋಡಿ. ನೋಡಿ ವೀಕ್ಷಕರೇ, ಫಸ್ಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಗಾಡಿ ನಂಬರ್ ನೋಡ್ಕೊಳ್ಳಿ. ಕೆ ಸಿಕ್ಸ್ಟೀನ್ ಅಂದರೆ ಕೆ ಹದಿನಾರು, Chitradurga passing, four two one eight. ನೋಡಿ, ಇದು ಚಿತ್ರದುರ್ಗ ಡಿಸ್ಟಿಕ್ಕು. ಈಗ ಚಿತ್ರದುರ್ಗದಲ್ಲೇ ಇದು ಗಾಡಿ ಸಿಗುತ್ತೆ. ಲೊಕೇಶನ್ ನೋಡೋಕ್ಕೆ ಯಾರಿಗಾದ್ರೂ ಬೇಕಾದರೆ ಚಿತ್ರದುರ್ಗಕ್ಕೆ ಬರಬೇಕಾಗುತ್ತೆ. ಇಲ್ಲೇ ಲೋಕಲ್ ಚಿತ್ರದುರ್ಗ ಇರೋರು ಚಿತ್ರದುರ್ಗದಿಂದ ಒಂದು ಹಳ್ಳಿ ಸಿಗುತ್ತೆ ವೀಕ್ಷಕರೇ. ಬೇಕಾದ್ರೆ ನೀವು ಡೈರೆಕ್ಟಾಗಿ ಅಲ್ಲಿಗಾರು ಬರ್ಬೋದು, ಇಲ್ಲ ಬರೋಕ್ಕಾಗಲ್ಲ ಅಂದರೆ ಸಿಟಿಗೆ ಬೇಕಾದ್ರೆ ಗಾಡಿ ತರೋ ವ್ಯವಸ್ಥೆಯನ್ನು ಮಾಡ್ಬೋದು ವೀಕ್ಷಕರೇ. ನೋಡಿ, ಒಂದು ಸತಿ ರಿಯಲಾಗಿ ತೋರಿಸ್ತೀನಿ ನಿಮಗೆ ಗಾಡಿನ ಯಾವ ಥರ ಇದೆ ಅಂತೇಳಿ. ಗಾಡಿ ಮಾತ್ರ ನೀಟ್ ಕಂಡೀಷನ್ ಆಗಿದೆ, ಒರಿಜಿನಲ್ ಪೇಂಟಲ್ಲೇ ಇದೆ ವೀಕ್ಷಕರೇ. ಗಾಡಿ ರೀಪೇಂಟು ಟಚಪ್ ಯಾವುದೇ ಥರದ ಏನೂ ಇಲ್ಲ ವೀಕ್ಷಕರೇ.
ನೋಡಿ, ಇದು ಸೈಡು, ರೈಟ್ ಸೈಡು ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಸ್ವಲ್ಪ ರಸ್ಟ್ ಬಂದಿದೆ, ಇದು ಬಿಟ್ಟರೆ ಇನ್ನೇನಿಲ್ಲ ವೀಕ್ಷಕರೇ. ಆದಷ್ಟು ಸಣ್ಣ ಪುಟ್ಟ ಸ್ಕ್ರಾಚಸ್ ಸಿಗ್ತವೆ, ಇದು ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ಗಾಡಿ ಮಾತ್ರ ಒರಿಜಿನಾಲಿಟಿ ಇದೆ. ನೋಡಿ ವೀಕ್ಷಕರೇ, ಟೈರ್ ಮಾತ್ರ ವೀಕ್ ಇದಾವೆ. ಇದರಲ್ಲಿ ಮೈನಸ್ ಪಾಯಿಂಟ್ ಅಂದರೆ ಇದೊಂದೇ ಇರೋದು, ಟೈರ್ ವೀಕ್ ಇದಾವೆ ವೀಕ್ಷಕರೇ. ಟೈರ್ ಹಾಕ್ಸ್ಕೊಳ್ಬೇಕಾಗುತ್ತೆ. ಈಗ ಮ್ಯಾಕ್ಸಿಮಮ್ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ಅಷ್ಟೇ ಬಟನ್ನು. ನೋಡಿ, ಇಲ್ಲ ಸ್ವಲ್ಪ ಸ್ಕ್ರಾಚ್ ಆಗಿದೆ, ಅಂದರೆ ರಸ್ಟ್ ಬಂದಿದೆ. ಅದೇನು ದೊಡ್ಡ ದೊಡ್ಡದೇನಿಲ್ಲ ವೀಕ್ಷಕರೇ, ಸಣ್ಣ ಪುಟ್ಟ ಅಷ್ಟೇ. ಓಕೆನಾ? ಒಳಗಡೆ ನೋಡ್ಬೋದಾದರೆ ವೀಕ್ಷಕರೇ, ಡೋರ್ ತೆಗಿತೀನಿ ನೋಡಿ. ಇದು ಡ್ರೈವರ್ ಸೀಟ್ ವೀಕ್ಷಕರೇ. ನೋಡಿ, ಸೀಟ್ ಕವರ್ಸ್ ಎಲ್ಲ ಹೊಸವಿದೆ ವೀಕ್ಷಕರೇ. ರೀಸೆಂಟಾಗಿ ಮೊನ್ನೆ ಇನ್ನೂ ಹಾಕ್ಸಿರೋ ಸೀಟ್ ಕವರ್ಸು ನೋಡ್ತಿರ್ಬೋದು, ಎಲ್ಲ ಹೊಸ ಸೀಟ್ ಕವರ್ಸು. ನೋಡಿ, ಒಳಗಡೆ ಸೀಟ್ ಕವರ್ಸ್ ನೋಡಿ, ಟಾಪ್ ನೋಡಿ, ಈ ಶೋರೂಮ್ ಟಾಪೇ. ಡ್ಯಾಶ್ಬೋರ್ಡ್ ನೋಡ್ಬೋದು. ವೀಕ್ಷಕರೇ, ಇನ್ನೊಂದು ಮಾಹಿತಿ, ಇದು ಮೀಟರ್ ಬೋರ್ಡು ಏನಾಗಿದೆ ಅಂದರೆ ಇದು ಹಾಕ್ಸಿ ಒಂದು ಹತ್ತು ತಿಂಗಳಾಗಿದೆ ವೀಕ್ಷಕರೇ ಅಷ್ಟೇ. ಅದು ಹಳೆ ಮೀಟರ್ ಏನೋ ರನ್ನಿಂಗ್ ಏನೋ ಪ್ರಾಬ್ಲಮ್ ಆಗಿ ಚೇಂಜ್ ಮಾಡಿದ್ದಾರೆ, ಹೊಸ ಮೀಟ್ರ್ ಹಾಕ್ಸಿದ್ದಾರೆ. ಈಗ ಪ್ರೆಸೆಂಟ್ ಹೊಸ ಮೀಟ್ರ್ ಹಾಕ್ಸಿದ ಮೇಲೆ ಒಂದು ವರ್ಷದಿಂದ ಹೆಚ್ಚು ಕಮ್ಮಿ ಹತ್ತು ತಿಂಗಳು ಅನಿಸುತ್ತೆ. ಹತ್ತು ತಿಂಗಳಿಂದ ಬರೀ ಹದಿನಾಲ್ಕು ಸಾವಿರ ಓಡಿದೆ. ಚೆನ್ನಾಗಿದೆ ಗಾಡಿ ಮಾತ್ರ. ಇಂಜಿನು ಇನ್ನೊಂದು ವೀಕ್ಷಕರೇ, M P five engine. Plus point ಅಂದರೆ ಎಮ್ ಪಿ ಫೈವ್ ಇಂಜಿನು ತುಂಬ ಚೆನ್ನಾಗಿರೋಂಥ ಒಂದು ಗಾಡಿ. ನೋಡಿ, ಪ್ಲಾಟ್ಫಾರ್ಮ್ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ನೀಟಾಗಿದೆ ವೀಕ್ಷಕರೇ, ಪ್ಲಾಟ್ಫಾರ್ಮ್ ಮಾತ್ರ ನೀಟಾಗಿದೆ. ಇಲ್ಲೊಂದು ಚೂರು ಬಿಟ್ಟರೆ ಇನ್ನೆಲ್ಲೆಲ್ಲಿ ಏನೂ ರೆಸ್ಟ್ ಬಂದಿಲ್ಲ, ನೀಟಾಗಿದೆ ಪ್ಲಾಟ್ಫಾರ್ಮ್. ಓಕೆನಾ? ಸೀಟ್ ಕವರೆಲ್ಲ ಹೊಸವು ನೋಡಿದ್ರ ನೋಡಿ, ಬಾಡಿ ಲೈನ್ ಹಿಂಗಿದೆ ನೋಡಿ. ಇದು ಫ್ರಂಟ್ ಸೀಟು. ಇದು ಫೈವ್ ಸೀಟರ್ ಗಾಡಿ ವೀಕ್ಷಕರೇ. ಇನ್ನೊಂದು ಮಾಹಿತಿ, ಇದು ಏಯ್ಟ್ ಸೀಟರ್ ಗಾಡಿ ಅಲ್ಲ, ಐದು ಸೀಟರ್ ಗಾಡಿ ಇದು. ಇದು ಎಕ್ಸ್ಟ್ರಾ ಹಾಕ್ಸ್ಕೊಂಡಿರೋದು ಅಷ್ಟೇ. ನೀವು ಫೈವ್ ಸೀಟರ್ ಗಾಡಿ ಅಂದರೆ ಈ ಹಿಂದ್ಗಡೆ ಸೀಟ್ ಮಾತ್ರ ಬರುತ್ತೆ ಅಷ್ಟೇ, ನಿಮಗೆ ಈ ಸೀಟ್ ಬರೋದಿಲ್ಲ. ಈ ಸೀಟು ಶೋರೂಮಿಂದ ಬಂದಿರುತ್ತೆ. ಫೈವ್ ಸೀಟರ್ ಗಾಡಿ ಅಂದರೆ ಇದೊಂದೇ ಸೀಟ್ ಬರೋದು. ನೋಡಿ, ಇಲ್ಲಿ ಕೂಡ ಪ್ಲಾಟ್ಫಾರ್ಮ್ ನೋಡ್ಬೋದು ನೀವು, ಎಲ್ಲ ನೀಟಾಗಿದೆ. ಬ್ಯಾಟ್ರಿನೂ ಚೆನ್ನಾಗಿದೆ, ಅದು ರೀಸೆಂಟಾಗಿ ಹಾಕ್ಸಿದ್ದಾರೆ. ಪ್ಲಾಟ್ಫಾರ್ಮ್ ಎಲ್ಲ ಓಕೆ ಇದೆ ವೀಕ್ಷಕರೇ. ನೋಡಿ, ಇಲ್ಲಿ ಬೀಡಿಂಗ್ ಬೇಕಾದ್ರೆ ಬೀಡಿಂಗ್ ತೆಗೆದು ನೋಡ್ಬೋದು, ಏನೂ ತೊಂದರೆ ಇಲ್ಲ. ಎಲ್ಲಿ ರೀಪೇಂಟು ಟಚಪ್ ಆ ಥರ ಏನಿಲ್ಲ, ಚೆನ್ನಾಗಿದೆ. ಇನ್ನು ಬ್ಯಾಕ್ ಸೈಡ್ ನೋಡೋದಾದರೆ ವೀಕ್ಷಕರೇ ನೋಡಿ, white colour Omni. Back side ಎಲ್ಲೆಲ್ಲಿ ಏನೂ ಇಲ್ಲ, ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ಮಾತ್ರ ಒಂದು ಸ್ವಲ್ಪ ಡೆಂಟ್ ಆಗಿದೆ, ಅದೇನು ದೊಡ್ಡ ಜಾಸ್ತಿ ಏನಿಲ್ಲ, ಅಲ್ಪ ಸ್ವಲ್ಪ ಜಾಸ್ತಿ ರೀಪೇಂಟ್ ಆಗಿಲ್ಲ, ಹಾಗಾಗಿ ಒರಿಜಿನಾಲಿಟಿ ಹಾಗೆ ಇದೆ. ಡಿಕ್ಕಿ ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ ನೋಡಿ ವೀಕ್ಷಕರೇ, ಆ ಕಡೆ ಈ ಕಡೆ ಎರಡು ಸ್ಪೀಕರ್ ಇದಾವೆ. ಸಿ ಎನ್ ಜಿ ಅಲ್ಲ ಇದು, ಎಲ್ ಪಿ ಜಿ ಇಲ್ಲ ವೀಕ್ಷಕರೇ. ನಾನು ಮೊದಲನೇ ಹೇಳಿದ್ದೀನಿ, ಪ್ಯೂರ್ ಪೆಟ್ರೋಲ್ ಓಡ್ತಿರೋದು. ನೋಡಿ ಒಳಗಡೆಯಿಂದ ಬ್ಯಾಕ್ ಸೈಡ್ ಎಲ್ಲ ಹೊಸ ಸೀಟ್ ಕವರ್ಸು, ಏನು ಮಾತಾಡೋಂಗೆ ಇಲ್ಲ. ನೋಡಿ ಇಲ್ಲಿ ಪ್ಲ್ಯಾಟ್ಫಾರ್ಮ್ ಬೇಕಾದ್ರೆ ತೋರಿಸ್ತೀನಿ, ನೋಡಿಬಿಡಿ, ಚೆನ್ನಾಗಿದೆ. ಇಲ್ಲಿ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಪ್ಲ್ಯಾಟ್ಫಾರ್ಮ್ ಮಾತ್ರ ಚೆನ್ನಾಗಿದೆ ವೀಕ್ಷಕರೇ. ಒರ್ಜಿನಾಲಿಟಿ ಇದೆ ಗಾಡಿ, ಬಾಡಿನೂ ಒರ್ಜಿನಾಲಿಟಿ ಇದೆ, ಇಂಜಿನು ಓಕೆ ಇದೆ, ಎಮ್ ಪಿ ಎಫ್ ಇಂಜಿನು. ಹಾಗೆ ಈ ಕಡೆ ಸೈಡು ನೋಡ್ಬೋದು, ಲೆಫ್ಟ್ ಸೈಡು ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಇದೆ, ಚೆನ್ನಾಗಿ ಕಾಣಿಸುತ್ತಿಲ್ಲೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ಒರ್ಜಿನಾಲಿಟಿ ಇದೆ ವೀಕ್ಷಕರೇ, ಏನು ತೊಂದರೆ ಇಲ್ಲ ಗಾಡಿ ಮಾತ್ರ. ಇಂಜಿನ್ನು ಬೇಕಾದ್ರೆ ಬಂದು ಗಾಡಿ ನೋಡಿ ಮೆಕ್ಯಾನಿಕ್ ಹತ್ರ ಚೆಕ್ ಮಾಡಿಸ್ಕೊಂಡು ಗಾಡಿ ತೊಗೊಬೋದು ವೀಕ್ಷಕರೇ. ನೋಡಿ ಪ್ಲ್ಯಾಟ್ಫಾರ್ಮ್ ಎಲ್ಲ ಕಡೆನೂ ಓಕೆ ಇದೆ, ಏನೇನು ತೊಂದರೆ ಇಲ್ಲ. ನೋಡಿ ಇಲ್ಲಿ ಸಹ ಬೀಡಿಂಗು ನೋಡ್ತಾ ಇರ್ಬೋದು, ಎಲ್ಲ ಒರಿಜಿನಾಲಿಟಿ ಇದೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರಾಚ್ಗಳು ಇದ್ದಾವೆ ಟಾಪ್ ಮೇಲೆ. ಅದು ಹೇಳಿದ್ನಲ್ಲ ವೀಕ್ಷಕರೇ, ಟೈರ್ ಮಾತ್ರ ವೀಕ್ ಇದ್ದಾವೆ ಸದ್ಯಕ್ಕೆ, ಟೈರ್ ಹಾಕ್ಸ್ಕೊಳ್ಬೇಕಾಗುತ್ತೆ. ಒಂದು ಟೆನ್ ಪರ್ಸೆಂಟ್ ಇದಾವೆ ಅಷ್ಟೇ. ನೋಡಿ ಲೆಫ್ಟ್ ಸೈಡ್ ಲೆಫ್ಟ್ ಸೈಡಲ್ಲಿ ಪ್ಲ್ಯಾಟ್ಫಾರ್ಮು, ಸೀಟ್ ಕವರು ರೀಸೆಂಟಾಗಿ ವೀಕ್ಷಕರು ಹಾಕ್ಸಿರೋದು, ಹೊಸ ಸೀಟ್ ಕವರ್ಸು ಚೆನ್ನಾಗಿದ್ದಾವೆ. ಎಮ್ ಪಿ ಎಫ್ ಇಂಜಿನ್ನು, ಎರಡು ಸಾವಿರದ ಒಂಬತ್ತರ ಮಾಡಲು, ನಾಲ್ಕು ಓನರು ವೀಕ್ಷಕರೇ. ಎಲ್ಲ ಹೊಸ seat cover, fresh F C ಸಿಗುತ್ತೆ, ಫ್ರೆಶ್ ಇನ್ಸೂರೆನ್ಸ್, ಇನ್ಸೂರೆನ್ಸ್ ಆಲ್ರೆಡಿ ಮೊನ್ನೆ ರೀಸೆಂಟಾಗಿ ಕಟ್ಟೈತೆ. ನೋಡಿ ವೀಕ್ಷಕರೇ, ಈ ಓಮಿನಿ ಗಾಡಿಗೆ ಒಂದು H S R P number plate ಕೂಡ ಫಿಟ್ಟಿಂಗ್ ಆಗಿದೆ. ತಗೊಳ್ಳೋರು H S R P number plate ಕೂಡ ಹಾಕಿಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ, ಅದು ಕೂಡ ಫಿಟ್ಟಿಂಗ್ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಫುಲ್ ಮಾಹಿತಿ ನಿಮಗೆ ಸಿಕ್ಕಿರೋದು ಅಂತ ಹೇಳ್ಬೋದು. ಫುಲ್ ಒರಿಜಿನಲ್ ಪೇಂಟಲ್ಲಿದೆ, ಯಾವ ಥರದ ರೀಪೇಂಟ್ ಆಗಿಲ್ಲ. M P F engine condition ಕೂಡ ಓಕೆ ಇದೆ ವೀಕ್ಷಕರೇ. ಒಂದೇ ಸೆಲ್ಫಲ್ಲಿ ಪಟ್ಟಮಂಗೆ ಸೆಲ್ಫ್ ಆಗುತ್ತೆ ಗಾಡಿ. ನಿಮಗೆ ಈ ಗಾಡಿ ರೇಟ್ ಬಂದ್ಬಿಟ್ಟು ವೀಕ್ಷಕರೇ, ಫೈನಲಾಗಿ ಅದೊಂದೇ ನಿಮಗೆ ಬೇಕಾಗಿರೋದು. ಈ ಗಾಡಿ ರೇಟ್ ಬಂದ್ಬಿಟ್ಟು ನಾವು ಒಂದು ಲಕ್ಷದ ನಲವತ್ತು ನಲವತ್ತು ಸಾವಿರ ಹೇಳ್ತಿದ್ವಿ ವೀಕ್ಷಕರೇ. ಒಂದು ಲಕ್ಷದ ನಲವತ್ತು ಸಾವಿರ, ಎರಡು ಸಾವಿರದ ಒಂಬತ್ತರ ಮಾಡಲು, ನಾಲ್ಕು ಓನರು, ಎಲ್ ಪಿ ಜಿ ಇಲ್ಲ, pure petrol engine, M P M P F engine, fresh F C ಸಿಗುತ್ತೆ, ಫ್ರೆಶ್ ಇನ್ಸೂರೆನ್ಸ್ ಸಿಗುತ್ತೆ, ಹೊಸ ಸೀಟ್ ಕವರ್ಸು, ಟೈರ್ ಒಂದು ಬ್ಯಾಲೆನ್ಸ್ ಇರುತ್ತೆ, ಟೈರ್ ಬೇಕಾದ್ರೆ ಹಾಕ್ಸ್ಕೊಳ್ಬೋದು ವೀಕ್ಷಕರೇ. ಸದ್ಯಕ್ಕೆ ಟೆನ್ ಪರ್ಸೆಂಟ್ ಇದಾವೆ ಅಷ್ಟೇ, ಓಕೆನಾ.
ಈ ಗಾಡಿ ರೇಟ್ ಬಂದು ಒಂದು ಲಕ್ಷದ ನಲವತ್ತು ಸಾವಿರ ಹೇಳ್ತಿದ್ವಿ, ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ವೀಕ್ಷಕರೇ, ಅದೇನು ಫಿಕ್ಸ್ ಇರೋದಿಲ್ಲ, ಕಡಿಮೆ ಆಗುತ್ತೆ. ಈ ಗಾಡಿ ಇರೋ ಲೊಕೇಶನ್ನು ಚಿತ್ರದುರ್ಗ ಜಿಲ್ಲೆ ವೀಕ್ಷಕರೇ. ಇಲ್ಲಿ ಚಿತ್ರದುರ್ಗ ಲೋಕಲ್ ಇರೋಂಥವ್ರು ಬೇಕಾದ್ರೆ ನಮ್ಮ ಹಳ್ಳಿ ಅಡ್ರೆಸ್ ಕೊಡ್ತೀವಿ, ಹಳ್ಳಿ ಬಂದರೆ ಈ ಗಾಡಿ ಸಿಗುತ್ತೆ. ಇಲ್ಲ ದೂರದಿಂದ ಬರೋಂಥವ್ರಿಗೆ ನಮ್ಮ ಚಿತ್ರದುರ್ಗ ಸಿಟಿ ಬಂದರೂ ಕೂಡ ಒಂದು ಗಾಡಿ ತರಿಸ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಾವೇನಾದರೂ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಕಾರಣದಲ್ಲಿ ನಾವು ಬ್ಯುಸಿ ಇದ್ದಾಗ ಫೋನ್ ಎತ್ತದೇ ಇರ್ಬೋದು, ನೀವು ಆಮೇಲೆ ಕಾಲ್ ಮಾಡಿ ಬೇಜಾರಾಗೋದು ಬೇಡ. ವಾಟ್ಸಪ್ಪಲ್ಲಿ ಆದಷ್ಟು ಮೆಸೇಜ್ ಮಾಡಿ, ಬೆಸ್ಟ್ ಅದು, ನಾವು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಇರುತ್ತೆ. ಯಾರಿಗಾದ್ರೂ ಪಟ ಪಟ ಬೇಕಾದರೆ ಪಟ ಪಟ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡೋದು ಆದಷ್ಟು ಕಡಿಮೆ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.
ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಮತ್ತು ಈ ಓಮಿನಿ ಗಾಡಿಗೂ ಇದೇ ನಂಬರ್ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಗೆ ಬಂದಿದೆ ಓಮಿನಿ. ಎರಡಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಮತ್ತು ನಿಮ್ಮದು ಗಾಡಿ ಯಾವ್ದಾದ್ರು ಸೇಲ್ಗಿತ್ತಂದ್ರೂ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇದೇ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಒಂದು ಆರ್ ಸಿ ಕಾರ್ಡ್ ಕಳಿಸೋದನ್ನು ಮರಿಬೇಡಿ. ಮತ್ತು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಓಮಿನಿ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಯಾಕಂದರೆ ಒರಿಜಿನಾಲಿಟಿ ಇದೆ ವೀಕ್ಷಕರೇ. ಆದಷ್ಟು ನೋಡಿ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.